ಈಗ ಬಜೆಟ್ನಲ್ಲಿ ಪುತ್ತೂರಿಗೆ ಮೆಡಿಕಲ್ ಕಾಲೇಜ್ ಮಾಡಲಿಕ್ಕೆ ಉದ್ದೇಶ ಇರುವುದನ್ನು ಬಹುಶಃ ನಾನು ಬಹಳ ಪ್ರೀತಿ ಸಂತೋಷ ನಾನು ಸ್ವಾಗತಿಸ್ತೇನೆ. ಇದಕ್ಕೆ ಶ್ರಮಪಟ್ಟಂಥ ನಮ್ಮ ಅಶೋಕ್ ರೈ ಅವರು, ಅದೇ ರೀತಿ ಇದಕ್ಕೆ ಪ್ರೋತ್ಸಾಹ ಕೊಟ್ಟಂಥ ನಮ್ಮ ಉಸ್ತುವಾರಿ ಸಚಿವ ದಿನೇಶ್ ಗುಂಡೂರಾವ್ ಮತ್ತು ಮೆಡಿಕಲ್ ಎಜುಕೇಷನ್ ಮಿನಿಸ್ಟರ್, ನಾನು ಬಹುಶಃ ನಾನು ಜಿಲ್ಲೆಯ ಜನತೆ ಕೃತಜ್ಞತೆ ಸಲ್ಲಿಸ್ತೇನೆ. ಮತ್ತು ಪುತ್ತೂರಲ್ಲಿ ಅದು ಆದರೆ ನಮ್ಮ ಮಂಗಳೂರಿನ ಒತ್ತಡ ಕಡಿಮೆ ಆಗ್ತದೆ. ಮಂಗಳೂರಿನಲ್ಲಿ ಇವತ್ತು 4-5 ಮೆಡಿಕಲ್ ಕಾಲೇಜ್ ಇವತ್ತು ಇದೆ. ಪುತ್ತೂರು, ಸುಳ್ಯ, ಬೆಳ್ತಂಗಡಿ ಈ ಪ್ರದೇಶದಲ್ಲಿ ಆ ಒಂದು ವ್ಯಾಪ್ತಿಯಲ್ಲಿ ಒಂದು ಉತ್ತಮವಾದ ಹಾಸ್ಪಿಟಲ್ ಬಂದರೆ, ಈಗ ಮೆಡಿಕಲ್ ಕಾಲೇಜಿನ ಬಂದು ನಮಗೆ ಊರವರಿಗೆ ಸೀಟ್ನಲ್ಲಿ ಏನು ಲಾಭ ಇಲ್ಲ. ಯಾಕೆ ಎಲ್ಲ ಕೂಡ ಮೆರಿಟಲ್ಲಿ ಬರುವಂಥದ್ದು. 100 ವರ್ಷಕ್ಕೆ 100 ಸೀಟ್ ಆದರೆ 10 ಸೀಟ್ ಕೂಡ ಊರವರಿಗೆ ಸಿಗ್ತಾ ನಮಗೆ ಗೊತ್ತಿಲ್ಲ. ಯಾಕೆ all comes on merit, national level ಮೆರಿಟಲ್ಲಿ ನೀಟಲ್ಲಿ ಬರ್ತಾರೆ, ಸೀಟಲ್ಲಿ ಬರ್ತಾರೆ, ಬೇರೆ ಏನು ಕೂಡ ಅದಕ್ಕಿಂತ ಲೋಕಲ್ಸಿಗಂತ ಯಾವುದು ಕೂಡ ರಿಸರ್ವೇಷನಲ್ಲಿ ಕೂಡ ಇಲ್ಲ. ನಮಗೆ ಅದರಲ್ಲಿ ಪ್ರಯೋಜನ ಏನು? ಒಂದು ಉತ್ತಮವಾದ ಮೆಡಿಕಲ್ ಕಾಲೇಜ್ ಹಾಸ್ಪಿಟಲ್ ಸಿಗ್ತದೆ, ಅಲ್ಲಿ ಡಾಕ್ಟರ್ಸ್ ಸಿಗ್ತಾರೆ, ಮೆಡಿಕಲ್ ಫೆಸಿಲಿಟೀಸ್ ಊರವರಿಗೆ ಸಿಗ್ತದೆ. ಅದೊಂದು ಪ್ರಯೋಜನ. ಸೊ ಅದು ಪುತ್ತೂರಲ್ಲಿ ಆದರೆ ಅದನ್ನು ನಾವೆಲ್ಲ ಡಿಸ್ಕಸ್ ಮಾಡಿದ್ದೇವೆ ಹೆಲ್ತ್ ಮಿನಿಸ್ಟರ್ ಜೊತೆಯಲ್ಲಿ. ಸುಳ್ಯ, ಬೆಳ್ತಂಗಡಿ, ಪುತ್ತೂರು ಒಂದು ಭಾಗ ನಮ್ಮ ಬಂಟ್ವಾಳ ಬಿಟ್ಟ ಒಂದು ಭಾಗ ಕೂಡ ಎಲ್ಲ ಕೂಡ ಅಲ್ಲಿಗೆ ಹೋಗ್ತಾರೆ. ಅಲ್ಲಿಗೆ ಹೋದ ಸಂದರ್ಭದಲ್ಲಿ ವೆನ್ಲಾಕ್ ಹಾಸ್ಪಿಟಲ್ನ ಪ್ರೆಷರ್ ಕಡಿಮೆ ಆಗ್ತದೆ. ವೆಲ್ಲ ಜಿಲ್ಲಾ ಆಸ್ಪತ್ರೆ ಪ್ರೆಷರ್ ಕಡಿಮೆ ಆದಾಗ ಇಲ್ಲಿ ಹೆಚ್ಚಿನ ನಮಗೆ ಫೆಸಿಲಿಟೀಸ್ ಮತ್ತು ನಮಗೆ ಸವಲತ್ತು ನಮಗೆ ಸಿಗ್ತದೆ. ಸೊ ಆಗಬೇಕು, ಘೋಷಣೆ ಆಗಿದೆ. ಮುಂದೆ ನಾವೆಲ್ಲ ಕೂತು ಚರ್ಚೆ ಮಾಡಿ ಯಾವ ರೀತಿ ಹೇಗೆ ಆಗ್ತದೆ ಅನ್ನೋದು ಅದನ್ನು ಚರ್ಚೆ ಅನುಷ್ಠಾನ ಮಾಡಲಿಕ್ಕೆ ನಮ್ಮ ಪ್ರಾಸೆಸ್ ನಾವು ಮಾಡ್ತೇವೆ. ಇವತ್ತು ಕೂಡ ಇವತ್ತೇನಾಗೋದಿಲ್ಲ, ಬಟ್ ಅಟ್ಲೀಸ್ಟ್ ಈ ವರ್ಷ ಅದಕ್ಕೊಂದು ಚಾಲನೆ ಆಯಿತು. ಈ ವರ್ಷ ಚಾಲನೆ ಆದದ್ದು ಇವತ್ತಲ್ಲ ನಾಳೆ ಅದು ಹಾಗೇ ಆಗ್ತದೆ ಅಂತ ಹೇಳಲಿಕ್ಕೆ ನಾನು ಇವತ್ತು ಬಯಸ್ತೇನೆ.
ಸರ್, ನಿಮ್ಮ ಕ್ಷೇತ್ರದಲ್ಲಿ ದ್ವೀಪ ಪ್ರದೇಶಗಳನ್ನು ಟಾರ್ಗೆಟ್ ಮಾಡಿ ಮರಳುಗಾರಿಕೆ ನಡೀತಾ ಇದೆ.
ನಾನು ಒಂದೇ ನನ್ನ ಕೆಲಸ, ನಾನು ಎಲ್ಲ ಕೆಲಸ ಕೂಡ ನಾನು ಸ್ಯಾಂಕ್ಷನ್ ಮಾಡಿ ಎಲ್ಲ ಕೂಡ ಆಗಿದೆ. ಈಗ ಬಜೆಟ್ನಲ್ಲಿ ಪುತ್ತೂರಿಗೆ ಮೆಡಿಕಲ್ ಕಾಲೇಜ್ ಮಾಡಲಿಕ್ಕೆ ಉದ್ದೇಶ ಇರುವುದನ್ನು ಬಹುಶಃ ನಾನು ಬಹಳ ಪ್ರೀತಿ ಸಂತೋಷ ನಾನು ಸ್ವಾಗತಿಸ್ತೇನೆ. ಇದಕ್ಕೆ ಶ್ರಮಪಟ್ಟಂಥ ನಮ್ಮ ಅಶೋಕ್ ರೈ ಅವರು, ಅದೇ ರೀತಿ ಇದಕ್ಕೆ ಪ್ರೋತ್ಸಾಹ ಕೊಟ್ಟಂಥ ನಮ್ಮ ಉಸ್ತುವಾರಿ ಸಚಿವ ದಿನೇಶ್ ಗುಂಡೂರಾವ್ ಮತ್ತು ಮೆಡಿಕಲ್ ಎಜುಕೇಷನ್ ಮಿನಿಸ್ಟರ್, ನಾನು ಬಹುಶಃ ನಾನು ಜಿಲ್ಲೆಯ ಜನತೆ ಕೃತಜ್ಞತೆ ಸಲ್ಲಿಸ್ತೇನೆ. ಮತ್ತು ಪುತ್ತೂರಲ್ಲಿ ಅದು ಆದರೆ ನಮ್ಮ ಮಂಗಳೂರಿನ ಒತ್ತಡ ಕಡಿಮೆ ಆಗ್ತದೆ. ಮಂಗಳೂರಿನಲ್ಲಿ ಇವತ್ತು 4-5 ಮೆಡಿಕಲ್ ಕಾಲೇಜ್ ಇವತ್ತು ಇದೆ. ಪುತ್ತೂರು, ಸುಳ್ಯ, ಬೆಳ್ತಂಗಡಿ ಈ ಪ್ರದೇಶದಲ್ಲಿ ಆ ಒಂದು ವ್ಯಾಪ್ತಿಯಲ್ಲಿ ಒಂದು ಉತ್ತಮವಾದ ಹಾಸ್ಪಿಟಲ್ ಬಂದರೆ, ಈಗ ಮೆಡಿಕಲ್ ಕಾಲೇಜಿನ ಬಂದು ನಮಗೆ ಊರವರಿಗೆ ಸೀಟ್ನಲ್ಲಿ ಏನು ಲಾಭ ಇಲ್ಲ. ಯಾಕೆ ಎಲ್ಲ ಕೂಡ ಮೆರಿಟಲ್ಲಿ ಬರುವಂಥದ್ದು. 100 ವರ್ಷಕ್ಕೆ 100 ಸೀಟ್ ಆದರೆ 10 ಸೀಟ್ ಕೂಡ ಊರವರಿಗೆ ಸಿಗ್ತಾ ನಮಗೆ ಗೊತ್ತಿಲ್ಲ. ಯಾಕೆ all comes on merit, national level ಮೆರಿಟಲ್ಲಿ ನೀಟಲ್ಲಿ ಬರ್ತಾರೆ, ಸೀಟಲ್ಲಿ ಬರ್ತಾರೆ, ಬೇರೆ ಏನು ಕೂಡ ಅದಕ್ಕಿಂತ ಲೋಕಲ್ಸಿಗಂತ ಯಾವುದು ಕೂಡ ರಿಸರ್ವೇಷನಲ್ಲಿ ಕೂಡ ಇಲ್ಲ. ನಮಗೆ ಅದರಲ್ಲಿ ಪ್ರಯೋಜನ ಏನು? ಒಂದು ಉತ್ತಮವಾದ ಮೆಡಿಕಲ್ ಕಾಲೇಜ್ ಹಾಸ್ಪಿಟಲ್ ಸಿಗ್ತದೆ, ಅಲ್ಲಿ ಡಾಕ್ಟರ್ಸ್ ಸಿಗ್ತಾರೆ, ಮೆಡಿಕಲ್ ಫೆಸಿಲಿಟೀಸ್ ಊರವರಿಗೆ ಸಿಗ್ತದೆ. ಅದೊಂದು ಪ್ರಯೋಜನ. ಸೊ ಅದು ಪುತ್ತೂರಲ್ಲಿ ಆದರೆ ಅದನ್ನು ನಾವೆಲ್ಲ ಡಿಸ್ಕಸ್ ಮಾಡಿದ್ದೇವೆ ಹೆಲ್ತ್ ಮಿನಿಸ್ಟರ್ ಜೊತೆಯಲ್ಲಿ. ಸುಳ್ಯ, ಬೆಳ್ತಂಗಡಿ, ಪುತ್ತೂರು ಒಂದು ಭಾಗ, ನಮ್ಮ ಬಂಟ್ವಾಳ ಬಿಟ್ಟ ಒಂದು ಭಾಗ ಕೂಡ ಎಲ್ಲ ಕೂಡ ಅಲ್ಲಿಗೆ ಹೋಗ್ತಾರೆ. ಅಲ್ಲಿಗೆ ಹೋದ ಸಂದರ್ಭದಲ್ಲಿ ವೆನ್ಲಾಕ್ ಹಾಸ್ಪಿಟಲ್ನ ಪ್ರೆಷರ್ ಕಡಿಮೆ ಆಗ್ತದೆ. ವೆಲ್ಲ ಜಿಲ್ಲಾ ಆಸ್ಪತ್ರೆ ಪ್ರೆಷರ್ ಕಡಿಮೆ ಆದಾಗ ಇಲ್ಲಿ ಹೆಚ್ಚಿನ ನಮಗೆ ಫೆಸಿಲಿಟೀಸ್ ಮತ್ತು ನಮಗೆ ಸವಲತ್ತು ನಮಗೆ ಸಿಗ್ತದೆ. ಸೊ ಆಗಬೇಕು, ಘೋಷಣೆ ಆಗಿದೆ. ಮುಂದೆ ನಾವೆಲ್ಲ ಕೂತು ಚರ್ಚೆ ಮಾಡಿ ಯಾವ ರೀತಿ ಹೇಗೆ ಆಗ್ತದೆ ಅನ್ನೋದು ಅದನ್ನು ಚರ್ಚೆ ಅನುಷ್ಠಾನ ಮಾಡಲಿಕ್ಕೆ ನಮ್ಮ ಪ್ರಾಸೆಸ್ ನಾವು ಮಾಡ್ತೇವೆ. ಇವತ್ತೇನಾಗೋದಿಲ್ಲ, ಬಟ್ ಅಟ್ಲೀಸ್ಟ್ ಈ ವರ್ಷ ಅದಕ್ಕೊಂದು ಚಾಲನೆ ಆಯಿತು. ಈ ವರ್ಷ ಚಾಲನೆ ಆದದ್ದು ಇವತ್ತಲ್ಲ ನಾಳೆ ಅದು ಹಾಗೇ ಆಗ್ತದೆ ಅಂತ ಹೇಳಲಿಕ್ಕೆ ನಾನು ಇವತ್ತು ಬಯಸ್ತೇನೆ.
ಸರ್, ನಿಮ್ಮ ಕ್ಷೇತ್ರದಲ್ಲಿ ದ್ವೀಪ ಪ್ರದೇಶಗಳನ್ನು ಟಾರ್ಗೆಟ್ ಮಾಡಿ ಮರಳುಗಾರಿಕೆ ನಡೀತಾ ಇದೆ.
ನಾನು ಒಂದೇ ನನ್ನ ಕೆಲಸ, ನಾನು ಎಲ್ಲ ಕೆಲಸ ಕೂಡ ನಾನು ಸ್ಯಾಂಕ್ಷನ್ ಮಾಡಿ ಎಲ್ಲ ಕೂಡ ಆಗಿದೆ.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.